ಸರ್, ಈಗ ಸುಮಾರು ಜನ ಕೂಡ ಕನ್ಫ್ಯೂಸ್ ಅಲ್ಲಿದ್ದಾರೆ. Shivara Umesh sir ವೇದಿಕೆಗಳು ಈಗ ಹರಕತೆ ಅಲ್ಲದೆ ಯಾವ್ದಾದ್ರು ರಸಮಂಜರಿ ಕಾರ್ಯಕ್ರಮ ಆಗಿರ್ಬೋದು, ದೊಡ್ಡ ದೊಡ್ಡ ಕಾರ್ಯಕ್ರಮ ಇದ್ದಾಗ, ಈವೆಂಟ್ಗಳಿದ್ದಾಗ ಏನಾದ್ರು ಕರೆದ್ರೆ ಇವ್ರು ಯಾವ ರೀತಿ ಹಾಡ್ಬೋದು?
ಹಾಗೆ.
ಸೊ ಹಾಡಿದ್ರೆ ಯಾವಾಗಾದ್ರೂ?
ಆಡಿದ್ದೀನಿ ಸರ್, ಮದುವೆ.
ಅದ್ರಲ್ಲಿ ಯಾವ್ದಾದ್ರು ಒಂದು ಗೀತೆಯನ್ನ ಹಾಡ್ತೀರಾ?
ಆ ಭಾವಗೀತೆಗಳೆಲ್ಲ ಹಾಡ್ತೀನಿ ಸರ್, ಮದುವೆಗೆ ಸಂಬಂಧಪಟ್ಟ ಹಾಗೆ. ಸುಬ್ರಾಯ್ ಚಕ್ಕಾಡಿ ಅವ್ರದ್ದೊಂದು ರಚನೆ.
ಹಾಡಿ ಸರ್.
ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ, ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ, ಜೀವನದ ನೂರು ಕನಸು ನನಸಾಗಿದೆ, ಮುನಿಸೇತಕೆ ಈ ಬಗೆ ಮೂಡಿದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ. ಇದು ಮದುವೆಯಲ್ಲಿ ಆಡೋ ಜನಪದ ಸರ್, ಮದುವೆಲಿ ಆಡೋ ಭಾವಗೀತೆ. ಮದುವೆಯಲ್ಲಿ ಜನಪದಗಳು ಇದ್ದಾವೆ, ಮದುವೆಯಲ್ಲಿ ಆಡ್ಬೋದು ಅದನ್ನ. ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ Shivara Umesh ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.